ನಮಸ್ತೆ ರೈತ ಬಾಂಧವರೇ, ನಮಸ್ತೆ ವೀಕ್ಷಕರೇ. ನಾನಿವತ್ತು ದೇವರ ನಾಡು ಕೇರಳದ ಕಾಸರಗೋಡು ತಾಲೂಕು ಮಂಜೇಶ್ವರ ಊರಲ್ಲಿದ್ದೀನಿ. ಇಲ್ಲಿ ಚಂದ್ರಶೇಖರ್ ಎನ್ನುವರೊಬ್ಬರ ತೋಟದಲ್ಲಿದ್ದೀನಿ. ಬನ್ನಿ, ನಾವು ಇವರ ತೋಟವನ್ನು ನೋಡ್ಕೊಂಡು ಬರೋಣ. ಅದ್ಭುತವಾದ ಒಂದು ವಾತಾವರಣ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಆ್ಯಕ್ಚುಲಿ ಒಳಹರಿವು ನೀರು ಬರ್ತಾ ಇದೆ. ಇದು ನದಿಯಿಂದ ಕನೆಕ್ಟ್ ಆಗಿರುವಂಥ ಒಂದು ನೀರು, ತೋಡು ಅಂತ ಹೇಳ್ತಾರೆ ಅಂತ ಒಂದು ಕಣಿವೆ ಇರುತ್ತೆ, ದೊಡ್ಡ ಕಣಿವೆ ಇದೆ. ಹಾಗೆ ನಾನಿಲ್ಲಿ ಬಂದಿರೋದು ನಮ್ಮ ಹೆಮ್ಮೆಯ ಸಾವಯವ ಗೊಬ್ಬರವನ್ನು ಹಾಕಲಿಕ್ಕೆ ಅಂತ ಹೇಳಿ. ನೋಡ್ಬೋದು ಇವರ ತೋಟ. ಇವರ ತೋಟಕ್ಕೆ ಆ್ಯಕ್ಚುಲಿ ಇದೊಂದು 20-25 ವರ್ಷದ ತೋಟಗಳು, 25-30 ವರ್ಷ ಆಗಿರುವ ತೋಟ. ಇದು ಮೇಲ್ಗಡೆಯ ಗರಿಗಳು ಮತ್ತು ಮೇಲ್ಗಡೆಯ ಪದರ ತೆಳ್ಳಗಾಗ್ತಾ ಬಂದಿದೆ. ನನ್ನೊಂದು ಯೂಟ್ಯೂಬ್ ಚಾನಲನ್ನು ನೋಡಿ ಇವರೊಂದು 10-15 ದಿವಸದ ಹಿಂದೆ ಒಂದು ಕರೆಯನ್ನು ಮಾಡಿದರು. ಅದಕ್ಕೆ ನಾನು ಈ ತೋಟಕ್ಕೆ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೆ ಒಂದು 10 ದಿವಸದ ಹಿಂದೆ. ಆವಾಗ ಬಂದು ಒಂದು ಸಾವಯವ ಗೊಬ್ಬರದ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಕೊಟ್ಟು ಇವರ ತೋಟದಲ್ಲಿ ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ಹೇಳಿ. ಇವರಲ್ಲಿ ಟೋಟಲ್ ಒಂದು 300 ಗಿಡಗಳಿದ್ದಾವೆ. ಸಣ್ಣ ಗಿಡಗಳೊಂದು 100, 150, 100 ಗಿಡಗಳಿದ್ದಾವೆ. ಅದು ಆ್ಯಕ್ಚುಲಿ ನೆರಳು ತುಂಬ ಜಾಸ್ತಿ ಆಗ್ತಾ ಇದೆ ಮತ್ತು ಗಿಡಗಳು ತುಂಬಾ ಹತ್ತಿರವಾಗಿ ನಟ್ಟಿರುವಂಥದ್ದು ಮತ್ತು ಬಾಳೆ ಗಿಡಗಳು ಮಧ್ಯದಲ್ಲಿದೆ. ಇದೆಲ್ಲ ಚೇಂಜಸ್ಸನ್ನು ಮಾಡಲಿಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ಏನೆಲ್ಲ ಚೇಂಜಸ್ ಮಾಡಬೇಕು ಅಂತ ಹೇಳಿ. ಬಾಳೆ ಗಿಡಗಳನ್ನ ಯಾವ ರೀತಿ ಚೇಂಜಸ್ ಮಾಡಬೇಕು, ಅದರಲ್ಲಿ ಮಧ್ಯದಲ್ಲಿರುವಂಥ ತುಂಬ ಗಿಡಗಳನ್ನ, ಬಾಳೆ ಗಿಡಗಳನ್ನ ತೆಗೆದು ಬೇರೆ ರೀತಿಯಲ್ಲಿ ಚೇಂಜಸ್ ಮಾಡಬೇಕು ಅಂತ ಹೇಳಿ ಹೇಳಿದ್ದೀನಿ. ಮತ್ತು ಇಲ್ಲಿ ನೆರಳು ಕೂಡ ತುಂಬಾ ಜಾಸ್ತಿ ಇದೆ. ಇವರ ತೋಟಕ್ಕೆ ಸ್ವಲ್ಪ ರೋಗ, ಒಂದು 2 ವರ್ಷದಿಂದ ರೋಗ ಬಂದಿರೋದು ಇಲ್ಲಿ ಕಾಣ್ಬೋದು. ಕೆಲವೊಂದು ಅಡಿಕೆ ಮರಗಳ ಇದೇ ಇಲ್ಲ, ತಲೆನೇ ಇಲ್ಲ, ಕಂಪ್ಲೀಟ್ ಸಪೂರಾಗಿ ತೆಳ್ಳಗಾಗಿ ಕಂಪ್ಲೀಟ್ ಹೋಗಿರುವಂಥದ್ದು. ಸೊ ಅದನ್ನು ನಾವು ಹೋಗಿರುವಂಥ ಗಿಡಗಳನ್ನ ತೆಗಿಲಿಕ್ಕೆ ಹೇಳಿದ್ದೀವಿ, ಮರಗಳನ್ನು ತೆಗಿಲಿಕ್ಕೆ ಹೇಳಿದ್ದೀವಿ. ಅದಾದಮೇಲೆ ನೆಕ್ಸ್ಟ್ ಈ ಗಿಡಗಳು ನೋಡ್ಬೋದು, ರೋಗಗ್ರಸ್ತವಾಗಿ ಸ್ವಲ್ಪ ಹೆಡೆಗಳೆಲ್ಲ ತುಂಬ ಸಣ್ಣದಾಗಿರುವಂಥದ್ದು ಕಾಣ್ಬೋದು ನೀವು ಇಲ್ಲಿ ಈ ಗಿಡಗಳೆಲ್ಲ. ಮತ್ತು ಗರಿಗಳು ಜೋತು ಬಿದ್ದಿದ್ದಾವೆ. ಈ ಜೋತು ಬಿದ್ದಿರುವಂಥ ಗರಿಗಳನ್ನು ಮತ್ತು ಇಲ್ಲೊಂದು ಗಿಡ ಇದೆ ನೋಡ್ಬೋದು ನೀವು, ಮಧ್ಯಭಾಗದಲ್ಲಿ ಕಂಪ್ಲೀಟ್ ಹೋಗಿರುವಂಥದ್ದು, ಆಲ್ಮೋಸ್ಟು 80% ಹೋಗಿದೆ ಈ ಗಿಡ. ನಾವು ಪ್ರಯತ್ನವನ್ನು ಮಾಡ್ತೀವಿ ಅದನ್ನು ರೆಡಿ ಮಾಡಲಿಕ್ಕೆ ಅಂತ ಹೇಳಿ. ಇದಕ್ಕೆ ಆ್ಯಕ್ಚುಲಿ ಟ್ರೀಟ್ಮೆಂಟ್ ಅಗತ್ಯ ಇತ್ತು, ಬಟ್ ಕಾರಣಾಂತರದಿಂದ ಟ್ರೀಟ್ಮೆಂಟನ್ನು ಸ್ವಲ್ಪ ಹಿಂದಕ್ಕೆ ಹಾಕಿದ್ದೀವಿ. ಇವಾಗ ನಮ್ಮ ಸಾವಯವ ಗೊಬ್ಬರದಲ್ಲೇ ರೆಡಿ ಆಗುತ್ತಾ ಅಂತ ನೋಡೋಣ ಅಂತ ಹೇಳಿದ್ದೀನಿ. ಅದಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟು ಇವಾಗ 300 ಗಿಡಗಳಿಗೆ ನಾವೊಂದು ಸಾವಯವ ಗೊಬ್ಬರವನ್ನು ಹಾಕಿದ್ದೀವಿ ಆಲ್ರೆಡಿ. ನಾನು ಮತ್ತು ನಮ್ಮ ಅಳಿಯ ಬಂದು ಇಲ್ಲಿ ಹಾಕಿರುವಂಥದ್ದು. ನೋಡ್ಬೋದು, ಈ ಗಿಡ ತುಂಬಾ ನೆರಳು ಜಾಸ್ತಿಯಾಗಿ ಉದ್ದ ಬಂದಿರೋದು. ಅಂದರೆ ತುಂಬ ಎಡೆ ಗಿಡಗಳು ಅಂತ ಹೇಳ್ತೀವಿ, ಮಧ್ಯ ಗಿಡಗಳು ಅಂತ ನೆಟ್ಟಿದ್ದಾರೆ. ಅದು ಆ್ಯಕ್ಚುಲಿ ಬೆಳವಣಿಗೆಯೂ ಕೂಡ ಬರುವುದಿಲ್ಲ ಮತ್ತು ಅದು ತುಂಬ ಹತ್ತಿರ ಆಗಿರೋದ್ರಿಂದ ಅದಕ್ಕೆ ನೆರಳಿನ 2 ವರ್ಷದ ಮೇಲೆ ಅಡಿಕೆ ಗಿಡಗಳಿಗೆ ಜಾಸ್ತಿ ನೆರಳು ಅಗತ್ಯ ಇಲ್ಲ. 2 ವರ್ಷ ತನಕ ಮಾತ್ರ ಅದಕ್ಕೆ ನೆರಳಿನ ಅವಕಾಶ ಇರುತ್ತೆ, ಅವಕಾಶ ಬೇಕಾಗುತ್ತೆ. ಅದಾದಮೇಲೆ ಅಗತ್ಯ ಇಲ್ಲ ಅಂತ ಹೇಳಿ ಇಲ್ಲಿ ನೋಡ್ಬೋದು, ಇದು ಉದ್ದ ಹೋಗಿದೆ. ಕಡಿಮೆ ಅಂದರೂ 5-6 ವರ್ಷ ಆಗಿರುವಂಥ ಗಿಡಗಳು ತುಂಬಾ ಉದ್ದ ಹೋಗಿದೆ, 5 ವರ್ಷ 6 ವರ್ಷ ಆಗಿರೋ ಗಿಡಗಳು. ಬಟ್ ಇದರಲ್ಲಿ ಯಾವುದೇ ರೀತಿಯ ಫಸಲಿಲ್ಲ. ಇದಕ್ಕೆ ಕಾರಣ ಏನಂತ ಹೇಳಿದರೆ ಅತಿಯಾದ ನೆರಳು ಬೀಳ್ತಾ ಇರುವಂಥದ್ದು, ಅದು ಬಿಸಿಲನ್ನು ಹುಡುಕಿ ಹೋಗ್ತಾ ಇದೆ. ತುಂಬ ಮಂದಿ ರೈತರಿಗೆ ಇದ್ರ ಬಗ್ಗೆ ಮೊದಲು ಗಿಡ ಯಾರು ಅಡಿಕೆ ಗಿಡಗಳನ್ನ ಅಡಿಕೆ ತೋಟವನ್ನು ಮಾಡ್ತಾರೆ ಅವ್ರಿಗೆ ಇದೊಂದು ಸಂಕ್ಷಿಪ್ತ ಮಾಹಿತಿ. ಎಲ್ಲಿ ದೊಡ್ಡ ಮರಗಳಿದ್ದಲ್ಲಿ ನೀವು ಅಡಿಕೆ ಗಿಡಗಳನ್ನ ನೆಡ್ತಿರಾದ್ರೆ, ಏಜ್ ಆಗಿರುವಂಥ ವಯಸ್ಸಾಗಿರುವಂಥ ಗಿಡಗಳು 35-40 ವರ್ಷ ಆಗ್ತಾ ಇದ್ದರೆ ಅದನ್ನು ನೀವೇನು ಮಾಡ್ಬೋದು ಅಂತ ಹೇಳಿದರೆ ಅದನ್ನು ಕಂಪ್ಲೀಟ್ ಕಟ್ಟಿಂಗ್ ಮಾಡಿ ಬೇಕಾದರೆ ಮಧ್ಯದಲ್ಲಿ 2 ವರ್ಷ ತನಕ ಬಾಳೆ ಗಿಡಗಳನ್ನು ನೆಡ್ಬೋದು ಅಥವಾ ತೊಗರಿಯನ್ನು ಹಾಕ್ಬೋದು. ತೊಗರಿ ಹಾಕಿದರೆ ನೆರಳು ತುಂಬ ಚೆನ್ನಾಗಿ ಬರುತ್ತೆ. 2 ವರ್ಷದ ನಂತರ ಅದಕ್ಕೆ ನೆರಳಿನ ಅವಕಾಶ ಇರಲ್ಲ. ಸೊಪ್ಪು ಮತ್ತು ಗೊಬ್ಬರ ಹಾಕಿ ಸಾವಯವ ಪದ್ಧತಿಯಲ್ಲಿ ನೀವು ತೋಟವನ್ನು ನೋಡ್ಬೋದು ಅಂತ ಹೇಳಿ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ತೋಟವನ್ನು ಇನ್ನೊಂದು 3-4 ತಿಂಗಳ ನಂತರ ಇದರ ಗರಿಗಳು ಯಾವ ರೀತಿ ಚೇಂಜಸ್ ಆಗಿದೆ ಮತ್ತು ಅವರ ಜೊತೆಗೆ 8 ತಿಂಗಳ ನಂತರ 2 ಕೋರ್ಸ್ ಆದಮೇಲೆ ಅವ್ರ ಜೊತೆಗೆ ನಾನು ಮಾತಾಡಿಸ್ತೀನಿ, ಚಂದ್ರಶೇಖರ್ ಅವ್ರ ಜೊತೆಗೆ ಮಾತಾಡಿಸ್ತೀನಿ. ಇವಾಗ ಜಸ್ಟ್ ನಾನೊಂದು ತೋಟದ ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು 8 ತಿಂಗಳ ನಂತರ ಮಂಜೇಶ್ವರ ಕೇರಳ ಭಾಗದ ತೋಟ, ಕೇರಳ ರಾಜ್ಯ ಮಂಜೇಶ್ವರ ಕಾಸರಗೋಡು ತಾಲೂಕಿನ ತೋಟ. ಈ ಭಾಗದಲ್ಲಿ ಯಾರಿಗಾದರೂ ರೈತರಿಗೆ ನಿಮ್ಮ ಒಂದು ತೋಟವನ್ನು ರೆಡಿ ಮಾಡಬೇಕಿದ್ರೆ ಸಾವಯವ ಪದ್ಧತಿಯಲ್ಲಿ ಮತ್ತು ಎಲೆ ಚುಕ್ಕಿ ಮತ್ತು ಹಳದಿ ರೋಗ ಮತ್ತು ಸುಳಿ ರೋಗ ಯಾವುದೇ ರೀತಿಯ ಕಾಯಿಲೆ ಇದ್ದರೂ ಕೂಡ ಅದಕ್ಕೆ ಒಂದು ಔಷಧಿ ಉಪಚಾರ ಮಾಡಿ ಅದನ್ನು ರೆಡಿ ಮಾಡಿ ಕೊಡ್ತೀವಿ ಅಂತ ಹೇಳ್ತೀನಿ. ನೀವುಗಳು ನನ್ನ ಒಂದು ಸ್ಕ್ರೀನ್ ಮೇಲೆ ನಂಬರ್ ಬರುವಂಥ ನಂಬರಿಗೆ ನೀವು ಕರೆ ಮಾಡ್ಬೋದು. ನಾವು ಆ ತೋಟಕ್ಕೆ ಬಂದು ವಿಸಿಟ್ ಮಾಡಿ ಅಲ್ಲಿ ಸಂಕ್ಷಿಪ್ತ ವಿವರಣೆಯನ್ನು ಕೂಡ ಕೊಡ್ತೀನಿ. ಇಲ್ಲೊಂದು ತೆಂಗಿನ ಗಿಡ ಇದೆ ನೋಡ್ಬೋದು, ತೆಂಗಿನ ಮರ. ಇದಕ್ಕೂ ಕೂಡ ನಾವು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಕೂಡ ಈ ತೆಂಗಿನ ಮರ ಇದೆಯಲ್ಲ, ಇದಕ್ಕೂ ಕೂಡ ನಾವು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೀವಿ. ನೆಕ್ಸ್ಟ್ ಈ ಒಂದು ತೆಂಗಿನ ಮರಗಳಲ್ಲಿ ಯಾವ ರೀತಿ ಫಸಲು ಬರುತ್ತೆ ಅಂತ ಹೇಳಿ ಇದಕ್ಕೆ ಕಂಟಿನ್ಯೂಸ್ ಆಗಿ ಒಂದು 3 ಸಲ, ಒಂದು ವರ್ಷದಲ್ಲಿ 3 ಸಲ ಕೋರ್ಸನ್ನು ಕೊಡಲಿಕ್ಕಿರುತ್ತೆ. ನೆಕ್ಸ್ಟ್ ವರ್ಷದಲ್ಲಿ ಈ ಒಂದು ತೆಂಗಿನ ಮರದಲ್ಲಿ ಯಾವ ರೀತಿ ಫಸಲುಗಳು ಬರುತ್ತೆ ಮತ್ತು ಈ ಗಿಡಗಳು ಯಾವ ರೀತಿ ಚೇಂಜಸ್ ಆಗುತ್ತೆ ಅಂತ ಹೇಳಿ ನಾವು ನಿಮಗೆ ಕಂಪ್ಲೀಟಾಗಿ ವಿಡಿಯೋವನ್ನು ತೋರಿಸ್ತೀನಿ ಅಂತ ಹೇಳ್ತೀನಿ. Thank you. ಎಲ್ಲ ರೈತ ಬಾಂಧವರಿಗೂ ಧನ್ಯವಾದಗಳು.